Attention all passengers, train number one.
ಆ ಥರ ಆ ಥರ ಟ್ರೈನ್ ಹೋಗ್ತೈತಿ ನೋಡಿ. ಇದು ಕಾಂಬಿನೇಷನ್ ಅಂದರೆ ಸರಿಯಾಗಿ ಓಡ್ತೈತೆ ಮಾತ್ರ. Guys, I am going to ಮನೆಗೆ. ಇನ್ ಮನೆಗೆ ಅಂದರೆ ಗೊತ್ತಲ್ಲ, ಮಾಮೂಲಿ ನಮ್ಮೂರು. ನಮ್ಮೂರು ಯಾವುದಂತ ಯೋಚನೆ ಮಾಡ್ತಿದ್ದೀರಾ? ನಮ್ಮೂರು ಅಂದರೆ ಯಾವುದೋ ಊರು ಉತ್ತರ ಕರ್ನಾಟಕದಲ್ಲಿ, ಲಾಸ್ಟಲ್ಲಿ ಹೇಳ್ತೀನಿ ಯಾವ ಊರು ಅಂತ. ಒಟ್ಟಿನಲ್ಲಿ ಪಾಂಡವಪುರ ಸ್ಟೇಷನ್ಗೆ ಬರ್ತಾ ಇದ್ದೀನಿ. ಟಿಕೆಟ್ ತಗೊಳ್ಳ ಬೇಡವಾ ಹೇಳಿ? ತಗೊಂತೀನಿ, ಇಲ್ಲ ಟಿ ಸಿ ಹೊಡೆದು ಗೊತ್ತಲ್ವ, ತಗೊಂಡು ಬೆಂಗ್ಳೂರಿಗೆ ಹೋಗ್ಬೇಕು. ಬೆಂಗ್ಳೂರಿಗೆ ಹೋಗಿ ನಮ್ಮೂರು ಟ್ರೈನ್ ಹತ್ತಬೇಕು. ನಮ್ಮೂರು ಟ್ರೈನ್ ಅಂತ ಮುಂದೆ ಹೇಳ್ತೀನಿ ತಗೊಳ್ಳಿ. ಊಟ ತಂದಿದ್ದೀನಿ, ಮಧ್ಯಾಹ್ನ ಊಟ ಮಾಡಬೇಕಲ್ಲಪ್ಪ. ಊಟ ಮಾಡಿ ನಮ್ಮೂರು ಟ್ರೈನ್ ಹತ್ತಿದ ಮೇಲೆ ನೆಕ್ಸ್ಟ್ ಸಿಗ್ತೀನಿ ನಿಮಗೆ. ನೋಡ್ಕೊಳ್ಳಿ ಇವಾಗ ರೈಲ್ವೆ ಸ್ಟೇಷನ್ ಅಪ್ಪ ಇದು ಪಾಂಡವಪುರ. ಟ್ರೈನ್ ಸೌಂಡ್ ಬರ್ತೈತಲ್ಲ, ಏನು ಮಾಡೋಕ್ಕಾಗಲ್ಲ. ಇಲ್ಲಿ ಫೋನ್ಪೇ ಮಾಡಿ ಮಷೀನಿಂದ ಟಿಕೆಟ್ ತಗೊಂತೀನಿ ನೋಡಿ. ಸ್ಟೇಷನಿಂದ ಬೆಂಗ್ಳೂರಿಗೆ ಹೋಗಬೇಕು. ಬೆಂಗಳೂರು ಅಲ್ಲಿ ಅಣ್ಣನ ಹತ್ರ ಹೋದರೆ ಅರವತ್ತು ರೂಪಾಯಿ, ನಾನು ತೊಗೊಂಡಿರೋ ಟಿಕೆಟು ಮೂವತ್ತು ರೂಪಾಯಿ. ಎಲ್ಲ ಡಿಜಿಟಲ್ ಪೇಮೆಂಟ್ ಮಾಡ್ಕೊಂಡ್ರಿ ನಾನು. ಗೊತ್ತಿರೋರು ತೊಗೊಂತಾರೆ, ಗೊತ್ತಿಲ್ಲದವರು ಮೂವತ್ತು ರೂಪಾಯಿ ಜಾಸ್ತಿ ಕೊಟ್ಟು ಅರವತ್ತು ರೂಪಾಯಿ ಟಿಕೆಟು ತೊಗೊಂತಾರಪ್ಪ. ಬಿಸ್ನೆಸ್ ಮೈಂಡೆಡ್, ಏನು ಮಾಡೋಕ್ಕಾಗಲ್ಲ. ಕೂತ್ಕೊಂಡು ಊಟ ಮಾಡಿ. ಟ್ರೈನ್ ಇರೋದು ಬಸವ ಎಕ್ಸ್ಪ್ರೆಸ್ಸು ಒಂದು ನಲ್ವತ್ತೈದು ನಿಮಿಷ, ಐದು ನಿಮಿಷ ಡಿಲೇ ಅಂದ್ರೂ ಒಂದು ಐವತ್ತು. ಕೂತ್ಕೊಂಡು ಜರ್ನಿ ಸ್ಟಾರ್ಟ್ ಅಂತ ಹಾಂ ಅನ್ಕೊಂಡು ಹೋಗೋದಷ್ಟೆ. ಇಂದ ಟ್ರೈನ್ಗಳದಾವ, ತುಂಬ ದೊಡ್ಡ ದೊಡ್ಡ ಟ್ರೈನ್ಗಳದಾವ. ಮೈಸೂರಿಂದ ಬೆಂಗ್ಳೂರಿಗೆ ಹೋಗೋ ವಂದೇ ಮಾತರಂ ಎಕ್ಸ್ಪ್ರೆಸ್ ತೋರಿಸ್ತೀನಿ ನೋಡ್ರಿ ನಿಮ್ಗೆ. ಭಾರತದಲ್ಲಿ ವಂದೇ ಮಾತರಂ ರೈಲ್ಗಳಿರೋದು ತುಂಬ ರೇರ್. ಇದಕ್ಕೆ ಹೊಸದಾಗಿ ನಾರ್ಮಲ್ ಆಗಿ ಒನ್ ಟ್ವೆಂಟಿ ಸ್ಪೀಡ್ ಹೋಗುತ್ತೆ ಮಾತ್ರ. ಆ ಕಡೆ ಟ್ರೈನ್ ಹೋಗ್ತೈತಿ.
ಇದು ಕಾಂಬಿನೇಷನ್ ಅಂದರೆ ಸರಿಯಾಗಿ ಓಡ್ತೈತೆ ಮಾತ್ರ. ಮೈಸೂರಿಂದ ಬಾಗಲಕೋಟೆಗೆ ಹೊರಡುವ one seven three zero seven ಸಂಖ್ಯೆಯ ರೈಲು ಗಾಡಿ ಪ್ಲಾಟ್ಫಾರ್ಮ್ ನಂಬರ್ ಒಂದರಲ್ಲಿ ಬಂದು ತಲುಪಲಿದೆ. ಪ್ರಯಾಣಿಕರು ಯಾರು ಎದ್ದೇಳಬೇಡಿ, ಯಾಕಂದರೆ ನನಗೆ ಸೀಟ್ ಸಿಗಲ್ಲ. ಪ್ಲೀಸ್ ಎದ್ದೇಳಬೇಡಿ, ನಾನು ಒಬ್ಬನೇ ಹೋಗ್ತೀನಿ ಟ್ರೈನಲ್ಲಿ. ಅಸಿಸ್ಟೆಂಟ್ ಲೋಕೋ ಪೈಲಟ್ ಜೊತೆಗಾರ ಕೂತ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತೀನಿ, ಆಯಿತಾ? ಟ್ರೈನಲ್ಲಿ ಬರ್ತಿದೆ ಅಪ್ಪ, ಕಾಣಲ್ತು ನಿಮಗೆ. ಏನು ಮಾಡೋಕ್ಕಾಗಲ್ಲ, ರೂಟೇ ಹಂಗೆ, ಜನಗಳು ಜಾಸ್ತಿ. ನಾನು ಏನು ಅನೌನ್ಸ್ ಮಾಡಿದ್ರು ಅವ್ರು ನಮ್ಮ ಮಾತು ಕೇಳ್ತಾರ? ಹ್ಞೂ ಹ್ಞೂ ನೋ ವೇ. ಏನಂತೀರ? ನಮ್ಮ ಮನಸ್ಸು ಟ್ರೈನ್ ಬಂದಾಗ ಮಾತ್ರ ಊರಿಗೆ ತಲುಪಬೇಕು ಅಷ್ಟೇ. Guys, finally Basava Express Bengaluru K S R ಬಿಟ್ಟು ನಾನು ಯಶವಂತಪುರದಿಂದ ಇಳ್ಕೊತೀನಿ, ಯಶವಂತಪುರಕ್ಕೆ ಇಳ್ಕೊತೀನಿ.
Mantralaya Raichur.
ಯಶವಂತಪುರ ಇಳ್ಕೊಂಡು ನಮ್ಮ ಟ್ರೈನ್ ಹತ್ತುತ್ತೀನಿ ನೋಡಿ ಅಲ್ಲಿ.
ಅಲ್ಲಿಂದ ಒಂಬತ್ತು ಮನೆ ತೊಗೊಂಡ್ರೆ ಕಿಲೋಮೀಟರ್. ಅವಂದೆಲ್ಲ ಇವರು ಹುಡುಗಿರ್ ಬಂದಿರಲ್ಲ ಅವ್ರಿಗೆ. ಅವ್ನು ನನ್ನ ನನ್ನ ಫ್ರೆಂಡ್ಸ್ ಹತ್ರ ಹೋಗಿ ಫಸ್ಟ್ ನಾನು ಅಲ್ಲೇ
ಸರಿಯಾಗಿದೆಯಲ್ಲ ಮಾತ್ರ ಕೆ ಎಸ್ ಆರ್ ಬೆಂಗಳೂರು.
ಅಲ್ಲಿಂದ ಅಲ್ಲಿ ಇನ್ನೂರು ಕಿಲೋಮೀಟರ್ ಇನ್ನೂರು ಕಿಲೋಮೀಟರ್ ಎಲ್ಲ ಹೋಗ್ತದ.
ಆ ಕಡೆ ಹೋಗ್ತಾವಲ್ಲ ಟ್ರೈನ್ಗಳು, ಅವು ಅವು ತಮಿಳ್ನಾಡಿಗೆ ಹೋಗುವಂಥವು.
ಅವನು ಅವನು ನನ್ನ ಫ್ರೆಂಡ್ ಮನೆ ಆರ್ಚಿಡ್ ಮಾಲ್ ಹತ್ರ ಅಂತೆ, ಆರ್ಚಿಡ್ ಮಾಲ್
ಕೊಯಮತ್ತೂರು, ಚೆನ್ನೈ ಆ ಕಡೆ ಹೋಗೋ ಟ್ರೈನ್ಗಳು.
ಅಲ್ಲಿ ಬರ್ಬೇಕು. ನಾನು ಅಲ್ಲೇ ಹತ್ರದಲ್ಲೇ ಫೋನ್ ಮಾಡ್ತೀನಿ ಬಿಡುವ ಅಂತ. ನಾಳೆ ಏನು ಪ್ಲಾನ್?
ಅದು ಬಸವ ಎಕ್ಸ್ಪ್ರೆಸ್ಸಿಂದ ಇಳಿದು ಯಶವಂತಪುರ ಜಂಕ್ಷನ್ ಬಂದು ತಲುಪಿದೆ. ನೋಡೋಣ ನೆಕ್ಸ್ಟ್ ಟ್ರೈನ್ ಯಾವುದು ನಮ್ಮದು ಅಂತ ತೋರಿಸ್ತೀನಿ ಆಮೇಲೆ, ಅಲ್ವಾ? ಗೈಸ್, ನಮ್ಮ ಟ್ರೈನ್ ಯಾವುದು ಅಂತ ಹೇಳ ಇದನ್ಸುತ್ತಾ? ಎಸ್, ಇದೆ ನಮ್ಮ ಟ್ರೈನ್ ಇದೆ ನೋಡಿ. ಸೊ ಪ್ಲ್ಯಾಟ್ಫಾರ್ಮ್ ಮೇಲೆ ಹಾರಬಾರ್ದು, ಯಾಕೆ ಹೇಳಿ? ಒಳ್ಳೆ ಸಾರ್ವಜನಿಕ ಲಕ್ಷಣ ಅದು. ಒಬ್ಬ ಒಳ್ಳೆ ಸಿಟಿಜನ್ ಆಗಿ ಪ್ಲ್ಯಾಟ್ಫಾರ್ಮ್ನ ಹಾರಬಾರ್ದು, ಇಲ್ಲ ಪೊಲೀಸರು ಬಂದು ಗುಮ್ತಾರೆ, ಟಿಕೆಟ್ ಫೈನ್ ಹಾಕ್ತಾರೆ ಅಷ್ಟೇ. ಅದಕ್ಕೆ ಆವಾಗಲೂ ಮೇಲ್ಗಡೆ ಫ್ಲೈಓವರ್ ಇದ್ದಾನೆ, ಕೆಳಗೆ ಬಂದು ಟ್ರೈನ್ನ ಹತ್ಕೊಳ್ಳಿ. ಎಷ್ಟನೇ ಪ್ಲ್ಯಾಟ್ಫಾರ್ಮ್ ಐತೆ ಹೇಳಿ ನಮ್ಮ ಟ್ರೈನು? ಒಂದನೇ ಪ್ಲ್ಯಾಟ್ಫಾರ್ಮ್. ಒಂದನೇ ಪ್ಲ್ಯಾಟ್ಫಾರ್ಮಲ್ಲಿ ನಮ್ಮ ಟ್ರೈನ್ ಇರೋದು. ಸೊ ಯಶವಂತಪುರ ಯಶವಂತಪುರ ಹೋಗಿ ಒಳ್ಳೆ ಯಶವಂತಪುರ ಆಗ್ತೈತಿ. ಅದಕ್ಕೋಸ್ಕರ ಎಲ್ಲ ಅಂಡರ್ ಕನ್ಸ್ಟ್ರಕ್ಷನ್ಸು, ಪ್ರೋಗ್ರೆಸಿವ್ ಎಲ್ಲ ಚೇಂಜ್ ಮಾಡಿಬಿಟ್ಟವ್ರಿ. Guys, this is Yeshwanthpur. ಹೊಸ ಕನ್ಸ್ಟ್ರಕ್ಷನ್ ನಡೀತೈತೆ ನೋಡಿ. ಇವೆಲ್ಲ ಎಲ್ಲ ಪ್ರೊಡಕ್ಷನ್. ಏನು ಮಾಡೋಕ್ಕಾಗಲ್ಲ. ನಮ್ಮ ಭಾರತದ ರೈಲ್ವೆ, ಅದು ಅದು ಸೌತ್ ಈಸ್ಟರ್ನ್ ರೈಲ್ವೆನಲ್ಲಿ ಈ ಥರ ಅದ್ಭುತವಾದ ಬೆಳವಣಿಗೆ ಈ ಟೂ ಝೀರೋ ಟೂ ಫೋರ್ ವರ್ಷದಲ್ಲಿ ನಡೀತೈತೆ.
ಅಷ್ಟೇ. ನಂದು ಕೋಚ್, I mean bogie ಯಾವ್ದಿರ್ಬೋದು ಗೆಸ್ ಮಾಡಿದ್ರ? ಆಗಲ್ಲ ಬಿಡಿ, ಯಾಕಂದರೆ ನಾನಂತೂ ಎ ಸಿಗೆ ಹೋಗಲ್ಲ, ಜನರಲ್ಗೆ ಹೋಗೋ ತಾಳ್ಮೆ ನನಗಿಲ್ಲ. ಯಾವುದೋ ಎಸ್ ಒನ್ನಲ್ಲಿ, ಎಸ್ ಟು, ಎಸ್ ತ್ರೀನಲ್ಲಿ ಯಾವುದೋ ಒಂದು ಇರ್ತದೆ ನೋಡಿರಿ. ಹೋಗಿ ಆರಾಮಾಗಿ ಕೂತ್ಕೊಂಡು ಟಿಕೆಟಲ್ಲಿ, ಥೂ, ಟಿಕೆಟಲ್ಲಿ ಕೂತ್ರಲ್ಲ, ಸೀಟಲ್ಲಿ ಕೂತ್ಕೊತೀನಿ. ಟಿಕೆಟ್ ಇರುತ್ತಲ್ಲ ಸೀಟ್ದು, ಏನು ಮಾಡೋಕ್ಕಾಗಲ್ಲ. ಗ್ಲಾಮರ್ ಮಿಸ್, ಥೂ, ಗ್ರಾಮರ್ ಮಿಸ್ಟೇಕ್. ಇದು ಯಶವಂತಪುರ ರೈಲ್ವೆ ಸ್ಟೇಷನ್. ಇದು ಕತೆ ಕಣಪ್ಪ. ಇಲ್ಲಿ ನೋಡಿ, ಇಲ್ಲಲ್ಲ, ಇದು ನಮ್ಮ ಟ್ರೈನೇನಾ ಪಕ್ಕಾನಾ? ನೋಡಿ ಒಂದ್ಸಲಿ, ನಮ್ಮ ಟ್ರೈನೇ ಪಕ್ಕ. ಯಾವುದೋ ಹೊಸ ಬೋಗಿ ಹಾಕ್ತಾರೆ, ಎ ಒನ್, ಎ ಟು. ಇನ್ನೂ ತುಂಬ ದೂರ ಹೋಗ್ಬೇಕು ಫ್ರೆಂಡ್ಸ್. ತುಂಬ ದೂರ ಅಂದರೆ ಟ್ರೈನ್ ದಾಟ್ಕೊಂಡೇನು ಹೋಗಲ್ಲ, ಪ್ಲ್ಯಾಟ್ಫಾರ್ಮ್ ದಾಟ್ಕೊಂಡು ಹೋಗೋಷ್ಟು ಟ್ರೈನ್ ದೊಡ್ಡದು ಇರಲ್ಲ. ಏನೋ ಅಲ್ಲಿ ಮುಂದೆ ಸಿಗುತ್ತೆ ನಮ್ಮ ಬೋಗಿ. ಅದರಲ್ಲಿ ಸೀಟ್ ನಂಬರ್ ಏನಿದೆ ಅಂತ ನನಗೂ ಗೊತ್ತಿಲ್ಲ. ಇನ್ನೂ ಟಿಕೆಟ್ ಕನ್ಫರ್ಮ್ ಆಗಿಲ್ಲ. ಟಿಕೆಟ್ ಕನ್ಫರ್ಮ್ ಆದಮೇಲೆ ಹೇಳ್ತೀನಿ. ಚೆನ್ನಾಗಿ ಆಲ್ರೆಡಿ ಡೋರ್ಗಳು ಓಪನ್ ಮಾಡಿಬಿಟ್ಟವ್ರೆ. ಒಂದೊಂದ್ಸಲಿ ಡೋರ್ ಓಪನ್ ಇರಲ್ಲ, ಯಾಕಂದರೆ ಗೊತ್ತಲ್ಲ, ಸೆಕ್ಯೂರಿಟಿ ರೀಸನ್ಗೋಸ್ಕರ ಡೋರ್ ಓಪನ್ ಮಾಡಿರಲ್ಲ. ಬಟ್ ಆಗಲೇ ನಮ್ಮ ಜನಗಳು ಜಗಳ ಆಡ್ತಾರೆ ಅಂತ ಬೇಗ ಬಂದ್ಬಿಟ್ಟವ್ರೆ. ಹೌದು, ಇದು S six coach, S six ಇದು. ಮುಂದೆ ಬರೋದು ಎಸ್ ಫೋರ್, ಎಸ್ ಫೈವ್. ಗಣಿತ ಬರಲ್ಲ ನಮ್ಗೆ. S five, S four and S three. Guys, ಏನು ವಿಚಾರ ಅಂದರೆ, ಯಾವತ್ತೂ ನಸೀಬ್ದಾಗ ಇರಲಿಲ್ಲ, ಒಬ್ಬ ಹುಡುಗಿ ಬಂದಾರು, ಎಕ್ಸ್ಕ್ಯೂಸ್ ಮೀ ಅಂತ ಮಾತಾಡಿಸಿ ನೋಡ್ಕೊಂಡು ಹೋಗಿ ಅಂತ ಹೇಳ್ತಾವ್ರೆ. ಸೊ will try, ತುಂಬ ಮಾತಾಡ್ಸೋಕ್ಕೆ ಟ್ರೈ ಮಾಡೋಣ. ಪ್ರತಿಫಲ ದೇವ್ರದ್ದು, ಪ್ರಯತ್ನ ನಮ್ಮದು. ಏನಾಗುತ್ತೆ ನೋಡೋದು. ಗಾಯ್ಸ್, ಇನ್ನೊಂದು ಹದಿನೈದು ನಿಮಿಷ ನಾವು ಟ್ರೈನ್ ಬಿಡ್ತದ. ಹುಡುಗಿ ಜೊತೆ ಏನು ಮಾತಾಡೋಕ್ಕಂತೂ ಆಗಲಿಲ್ಲ, ಯಾಕೆಂದ್ರೆ ಅವಳು ಈ ಕಡೆ ಲೋವರ್ ಬರ್ತದಳ, ಗೊತ್ತಲ್ಲ, ಮಿಡಲ್ ಲೋವರು. ಆರ್ ಎ ಸಿ ಕೊಟ್ಬಿಟ್ರ ಪಾಪ, ಇಬ್ರು ಹುಡುಗಿರೇ ಅದಾರ, ಏನು ಮಾಡೋಕ್ಕಾಗಲ್ಲ. ಆ ಹುಡುಗಿ ಕನ್ಫ್ಯೂಷನ್ನು, ಕನ್ಫರ್ಮ್ ಸೀಟ್ ಐತ್, ಬಟ್ ಆರ್ ಎ ಸಿ ಅದು ಹೆಂಗ? ಬಟ್ ಅವಳಿಗೆ ಹೆಂಗೆ ಗೊತ್ತಾ ಆರ್ ಎ ಸಿದಾಗ ಇಬ್ರು ಶೇರ್ ಮಾಡೋದೈತಂತ. ಸದ್ಯ ಇಬ್ರು ಹುಡುಗಿರವ್ರೆ, ಯಾರು ಹುಡುಗರಿಲ್ಲ ಪಾಪ. ಗಾಯ್ಸ್, We are arrived in Vikarabad junction. Good morning. ಏನಂದ್ರ ನೈಟು ಸ್ಲೀಪರ್ ಕ್ಲಾಸ್ ಇದ್ದಿದ್ರು ನಿದ್ದೆ ಅಲ್ವ ಗೊತ್ತಲ್ಲ, ಮೊಬೈಲು ಅದು ಇದು ಪಕ್ಕದಾಗ ಜನರಲ್ಲೆಲ್ಲ ಜನ ಬಂದಿದ್ರು. ಸೊ ಮೊಬೈಲ್ ಗಿಬೈಲ್ ಎಲ್ಲ ಸ್ವಿಚ್ ಆಫ್ ಆಗಿ ಚಾರ್ಜ್ ಬೇರೆ ಇರಲಿಲ್ಲ, ಚಾರ್ಜು ಹಾಕಿರಲಿಲ್ಲ ನಾನು, ಅದಕ್ಕೆ ವಿಡಿಯೋ ಮಾಡೋಕ್ಕೂ ಆಗಿರಲಿಲ್ಲ. ವಿಕಾರಾಬಾದ್ ಬಂದು ತಲುಪಿವಿ. ಟ್ರೈನ್ ಇಂಜಿನ್ ಚೇಂಜ್ ಮಾಡಬೇಕು. ಇಲ್ಲಿ ಮುಂದೆ ಟ್ರೈನ್ ಬರತ್ತದ ನೋಡ್ರಿ ಒಂದು, ಎಲ್ಲರೂ ನಿಂತಾರು ಹೋಗಾಕ. ಸಾಯಿನಗರ್ ಟ್ರೈನ್ ಅದು, ತೋರಿಸ್ತೀನಿ ನಿಮ್ಗೆ. ಇದು ವಿಕಾರಾಬಾದ್ ಜಂಕ್ಷನು. ಬರ್ತಿರೋ ಟ್ರೈನು ಸಾಯಿನಗರ್ ಇಂದ ಬರ್ತಿದೆ ಕಾಕಿನಾಡಕ್ಕೆ ಹೋಗೋಕೆ. ಅಂದರೆ ಮುಂದೆ ಹೋಗೋದು ಸಿಕಿಂದ್ರಾಬಾದ್, ಮುಂದೆ ವಿಜಯವಾಡ, ಅದರಿಂದ ಪೋರ್ಟ್ಗೆ ಹೋಗೋದು ಕಾಕಿನಾಡ ಪೋರ್ಟ್ಗೆ. ಸಾಯಿನಗರಿಂದ ಬರ್ತಿರೋ ಟ್ರೈನ್ ಅದು. ಎಲ್ಲರೂ ಕಾಯ್ತವ್ರೆ ಜನಗಳು ಮಾತ್ರ. ಅಣ್ಣವ್ರು ಬರ್ತಾರ ನೋಡಿ, ಟ್ರ್ಯಾಕ್ ಮನ್ಗಳು. ಅಣ್ಣ ಇವು ಅಣ್ಣ ಇರಲಿಲ್ಲ ಅಂದ್ರೆ ನಮ್ಮ ಟ್ರ್ಯಾಕ್ಗಳೇ ಸರಿ ಸರಿ ಇರಲ್ಲ. ಅವ ಅಣ್ಣವ್ರು ಎಲ್ಲ ಎಲ್ಲೆಲ್ಲಿ ಕರೆಕ್ಟಾಗಿ ಇರಲ್ಲ ಅದನ್ನೆಲ್ಲ ಕರೆಕ್ಟ್ ಮಾಡ್ತಾರು. ಎಲ್ಲೆಲ್ಲ ಫಾಸ್ಟ್ನಿಂಗ್ ಸರಿಯಾಗಿರಲ್ಲ, ಜಾಯಿಂಟ್ಸ್ಗಳು ಕರೆಕ್ಟಾಗಿರಲ್ಲ, ಅದನ್ನೆಲ್ಲ ಕರೆಕ್ಟಾಗಿ ಕೂಡಿಸ್ತಾರೆ ಅದನ್ನ. ಅದರಿಂದ ನಾವು ಟ್ರೈನಲ್ಲಿ ಸ್ಮೂತಾಗಿ ಜರ್ನಿ ಮಾಡ್ಬೋದು ಸೇಫಾಗಿ. ಗಾಯ್ಸ್ ಒಳ್ಳೇದು. ಇವರೆಲ್ಲ ಕೆಲಸಗಾರರು.
Attention of passengers, train number one seven six six four Hazur Sahib Nanded Latur Express is coming on platform number three.
guys ನೋಡ್ರಿ, ನಾವು ತೆಲಂಗಾಣದಾಗಿದ್ದೀವಿ ಇವಾಗ ಸದ್ಯಕ್ಕೆ. Nanded ಗಾಡಿ ಬರ್ತದೆ
साथ में गोल्ड लोन पाए अपने सोने के मूल्य की पचासी प्रतिशत
ಅದು ಗೋಲ್ಡ್ ಲೋನ್ ಅಡ್ವರ್ಟೈಸ್ಮೆಂಟ್ ಹಾಕ್ತಾರೆ, ಅದು ತೆಲುಗುನಾಗ ನೋಡ್ರಿ.
पाँच परसेंट की आकर्षक ब्याज दर से एकदम दस्तावेज।
ಗಾಯ್ಸ್ ಫೈನಲಿ ವಿಕಾರಾಬಾದ್ ಜಂಕ್ಷನ್ ಇವಾಗ ಬಿಡ್ತು. ಏಳಾಗಿ ಹದಿನಾಲ್ಕು ನಿಮಿಷ ಆಗಿತ್ತು. ಬಾಗ್ಲಾಗ ನಿಂತು ವಿಡಿಯೋ ಮಾಡಬಾರ್ದು, ಬಟ್ ಆದರೂ ಮಾಡ್ತಿದ್ದೀನಿ, ಪರವಾಗಿಲ್ಲ. ತೋರಿಸ್ತೀನಿ ನೋಡ್ರಿ ನಿಮ್ಗೆ ಯಾವ ಕಡೆಯಿಂದ ಬಂದು ಯಾವ ಕಡೆಯಿಂದ ಹೋಗ್ತೀವಿ ಅಂತ. ಸೊ ನೆಕ್ಸ್ಟ್ ಸ್ಟೇಷನ್ ನಾನು ಇಳ್ಕೊಳ್ಳೋ ಸ್ಟೇಷನು, ಆಮೇಲೆ ನಮ್ಮೂರು ಆಮೇಲೆ ಹೇಳ್ತೀನಿ. ಜೈರಾಬಾದಲ್ಲಿ ನಾನು ಇಳ್ಕೊತೀನಿ. ಇವಾಗ ನಾನು ವಿಕಾರಾಬಾದಲ್ಲಿರೋದು. ಎಲ್ಲ ಸ್ಟೇಷನ್ ಅಂಡರ್ ಕನ್ಸ್ಟ್ರಕ್ಷನ್ ನೋಡಿ, ಬರೀ ಎಲ್ಲ ಸ್ಟೇಷನ್ಸು ಅಂಡರ್ ಕನ್ಸ್ಟ್ರಕ್ಷನಲ್ಲೇ ಇದೆ. ಕಾಲಮ್ಗಳು ಮಾಡಿದವ್ರೆ ಎಲ್ಲ. ಗುಡ್ ಮಾರ್ನಿಂಗ್ ಸೂರ್ಯ. ಸೂರ್ಯದೇವನಿಗೆ ನಮಸ್ಕಾರ ಮಾಡಿಕೊಂಡು ನಮ್ಮ ಜರ್ನಿ ಮತ್ತೆ ಬಿಗಿನ್ ಆಯಿತು.
ಹೋಗ್ತೈತೆ ಟ್ರೈನ್ ಮ್ಯಾನ್ ನಿಮಗೆ. ಯಾಕಂದರೆ ಸ್ಟೇಷನ್ ಲಿಮಿಟ್ಸಿಂದ ಮೂವ್ ಆಗೋವರೆಗೂ ಸ್ಟೇ ಟ್ರೈನ್ ಸ್ಲೋ ಆಗೇ ಮಾಡಬೇಕು. ಯಾಕಂದರೆ ಯಾವಾಗ ಬೇಕಾದ್ರೂ ಸಿಗ್ನಲ್ ಚೇಂಜ್ ಆಗ್ಬೋದು, ಅದಕ್ಕೆ ಸ್ಲೋ ಆಗೇ ಮೂವ್ ಆಗ್ತಾನೆ ಯಾವಾಗ. ಕಾಣ್ತೈತೆ ನೋಡಿ ಟ್ರ್ಯಾಕ್ ಚೇಂಜ್ ಆಗೋದು. ಹಿಂಗೆ ಸ್ಟ್ರೇಟಿಂದ ಬಂದು ಸ್ಟ್ರೇಟ್ ಹಂಗೆ ಹೋದರೆ ಬೆಂಗ್ಳೂರಿಗೆ ಹೋಗ್ತೀವಿ. ಬಟ್ ಇವಾಗ ನಾವು ಸ್ಟೇಷನಿಂದ ಬಂದ್ವಲ್ಲ, ಬಟ್ ಸ್ಟ್ರೇಟ್ ಹೋದರೆ ಮತ್ತೆ ಬೆಂಗ್ಳೂರಿಗೆ ಹೋಗ್ತೀವಿ ಅಲ್ವಾ? ಸೊ ಸ್ಟ್ರೇಟ್ ಹೋಗ್ಬಾರ್ದು ಅಂತ, ಸ್ಟ್ರೇಟ್ ಹೋಗ್ಬಾರ್ದು ಅಂತ ಟ್ರ್ಯಾಕು ಚೇಂಜ್ ಮಾಡ್ತಾರೆ. ಯಾಕಂದರೆ ನಮ್ಮೂರ್ಗೆ ಹೋಗ್ಬೇಕಲ್ಲಪ್ಪ ಟ್ರೈನು. ಸೊ ಟ್ರ್ಯಾಕ್ ಚೇಂಜ್ ಮಾಡಿ ನೋಡಿ ಗೊತ್ತಾಗುತ್ತೆ ನಿಮಗೆ, ಟ್ರೈನ್ ಹೋಗ್ತಿರೋದು ಗೊತ್ತಾಗುತ್ತೆ ಮೇಲೆ. ನನ್ನ ಕೇಳ ನನ್ನ ಪ್ರಾಣವೇ ಯಾ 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 ಯಾ. ಹಿಂಗೆ ಸ್ಟ್ರೇಟ್ ಸ್ಟ್ರೇಟಿಂದ ಇವಾಗ ಬಂದಿರೋದು ನಾವು ಅಲ್ಲಿಂದನೇ. ಇವಾಗ ಆರು ಗಂಟೆ ಆರೂವರೆ ಟೈಮಲ್ಲಿ ಅಲ್ಲಿಂದನೇ ಬಂದ್ವು, ಅಂದರೆ ಬೆಂಗಳೂರಿಂದ ಬಂದ್ವು ಈ ಕಡೆಯಿಂದ. ಸೊ ಇವಾಗ ಬೀದರ್ ರೂಟ್ಗೆ ಹೊರಡಬೇಕು. ಹೆಂಗೆ ನಮ್ಮ ಟ್ರೈನ್ ವಾಪಸ್ ತೊಗೊಂಡು ಹೋಗ್ತೈತೆ ನೋಡಿ ಈ ಕಡೆ. ಇದು ನಮ್ಮ ಜರ್ನಿ. ಈ ಸ್ಟೇಷನಲ್ಲಿ ಯಾವಾಗಲೂ ಒಂದು ನಲ್ವತ್ತೈದು ನಿಮಿಷ ಇಲ್ಲ ಐವತ್ತು ನಿಮಿಷ ಡಿಲೇನೇ ಮಾಡ್ತಾನೆ. ಯಾಕೆ ಹೇಳಿ, ಟ್ರೈನ್ ಚೇಂಜ್ ಮಾಡಬೇಕು, ಇಂಜಿನ್ ಚೇಂಜ್ ಮಾಡಬೇಕು, ಅದಕ್ಕೆ ಅದಕ್ಕೋಸ್ಕರ ಯಾವಾಗಲೂ ಡಿಲೇನೆ. I arrived my destination. ನಾನು ನಮ್ಮೂರಿನ ಸಮೀಪದ ರೈಲ್ವೆ ಸ್ಟೇಷನ್ ಆದ ಜಹೀರಾಬಾದ್ಗೆ ಬಂದು ತಲುಪಿದೆ. ನೋಡದ ನೆಕ್ಸ್ಟು ಎಲ್ಗೋಣ? ನೆಕ್ಸ್ಟ್ ಆಟೋ ಹಿಡಿಬೇಕು, ಆಟೋ ಸ್ಟ್ಯಾಂಡ್ಗೆ ಹೋಗಿ ಅಥವಾ ತಿಂಡಿ ಮಾಡೋಣ. Will try any of the best things. Train next station ಬೀದರ್ಗೆ ಹೋಗ್ತದ, ಅಲ್ಲಿಂದ ಸಂಜೆ ವಾಪಸ್ ಬರ್ತದೆ ಮತ್ತೆ ಬೆಂಗ್ಳೂರಿಗೆ ಅಷ್ಟೇ, ಬೇರೆ ಏನಿಲ್ಲ. ಅದೇ ರೂಟ್ ಅದರದ್ದು, ಡೈಲಿ ಹೊರಡೋದು ವಾಪಸ್ ಬರೋದು, ಅದೇ ಕೆಲಸ. ಅದಕ್ಕೆ ನಾವು ನಮ್ಮೂರಿಗೆ ತಲುಪಿ ದೀಪಾವಳಿ ಮುಗಿಸ್ಕೊಂಡು ನೆಕ್ಸ್ಟ್ ರಿಟರ್ನ್ ಬರೋದು ನಿಮಗೆ ಆಮೇಲೆ ವಿಡಿಯೋ ಮಾಡ್ತೀನಂತ. ನೋಡೋಣ ಇರ್ರಿ, ಮೊದಲು ಹೋಗೋಣ. ಗೈಸ್ ಫೈನಲಿ ಆಟೋಗೆ ಬಂದು ಕೂತೀವಿ ನೋಡ್ರಿ. ನಿನ್ನ ನೂರ ಇಪ್ಪತ್ನಾಲ್ಕು ಕಿಲೋಮೀಟ್ರು ಬರೀ ಮೂವತ್ತು ರೂಪಾಯಿ ಹೋಗೀನಿ. ಬಟ್ ಇವಾಗ ಇಪ್ಪತ್ತೈದು ಕಿಲೋಮೀಟ್ರಿಗೆ ಒಂದು ನಲ್ವತ್ತು ರೂಪಾಯಿ ಅಂತೂ ಪಕ್ಕ ಕೊಡಲೇಬೇಕು. ಅದು ಏನು ಮಾಡೋಕ್ಕಾಗಲ್ಲ. Guys, this is N S sixty five. ಇದು ಹೈದ್ರಾಬಾದ್ ಕನೆಕ್ಟ್ ಆಗುತ್ತಾ ಹಿಂಗೆ ಇಂದ ಮುಂದಕ್ಕೆ ಮುಂಬೈ.
ಫೈನಲಿ ನಾವು ಬಂಗೂರ್ಗೆ ಬಂದೀವಿ. ಜಗ್ಗಿ ಬರ್ತೀನಿ ಅಂದನಂತ ಎಲ್ಲಿಗೆ ಹೋಗ್ಯಾನ ನೋಡ್ರಿ, ಬರ್ತಾನೆ ಈಗ ಜಗ್ಗಪ್ಪ. ರಪ್ಪ ಜಗಣ ಜಗ್ಗಡ ಜಗಣ ಫುಲ್ ಶೇವಿಂಗ್ ಮಾಡಿಸಿ ಎಪ್ಲೆ ಕಂಡ ಕಾಣತ ನೋಡ್ರಿ ಮಾಡ. ವಾವ್, ಜಗ ಹಿಂಗೆ ಅಡುಗೆ ಫುಲ್. ಇನ್ನೇನ್ ನಮ್ಮ ಊರಿಗೆ ನಡ್ದೀವಿ. ನಮ್ಮೂರ್ ಯಾವ್ದು ಅಂತ ಹೇಳಿಲ್ಲಲ್ಲ ನೀವು, ನಮ್ಮೂರ್ ಹೇಳ್ತೀನಿ ಅಲ್ಲಿ ಮುಂದೆ ಹೋಗಿ. ಅದು ನಮ್ಮ ಹೊಲ ರೀ, ಆ ಕಡೆ ಹೋಗಿದ್ದ. ಈಗ ನೆಕ್ಸ್ಟ್ ಬರೋದೇ ನಮ್ಮೂರು ಉಡುಮ್ನಳ್ಳಿ ಅಂತ್ರಿ. ನಮ್ಮೂರು ಕಾಣಿಸ್ತೇನೆ ನೋಡ್ರಿ. This is our ಊರ್, ಇದೇ ನಮ್ಮ ಊರು. ಗಾಡಿ ಹೊಂಟದ ನೋಡ್ರಿ.